ಹೆಚ್ ಐ ವಿ ಅವ್ರು ಇರ್ತಾರೆ ಬರೀ ಕ್ಯಾನ್ಸರ್ ಅವ್ರು ಇರ್ತಾರೆ ಇಲ್ಲ ಬರೀ ಮಕ್ಳು ಇರ್ತಾರೆ ಇಲ್ಲ ಬರೀ ಹೆಣ್ಮಕ್ಳು ಇರ್ತಾರೆ ಆ ರೀತಿ ನಾವ್ ಯಾರಿಗೂ ರೆಸ್ಪೆಕ್ಟ್ ಮಾಡಿಲ್ಲ ನಮ್ಮಲ್ಲಿ ಏಜ್ ಕ್ರೈಟೀರಿಯಾ ಇಲ್ಲ ನಮ್ಮಲ್ಲಿ ಕಾಸ್ಟ್ ನಾವ್ ಚೆಕ್ ಮಾಡಲ್ಲ ಏನ್ ಹುಷಾರಿಲ್ಲ ಅನ್ನೋದು ನಾವು ನಾವ್ ಕೇಳಲ್ಲ ಅವ್ರಿಗೆ ನಿಮ್ಗೆ ಇದೇ ಕಾಯಿಲೆ ಇದ್ಯಾ ಈ ಕಾಯಿಲೆ ಇಲ್ವಾ ಅಂತ ನಾವ್ ಕೇಳಲ್ಲ ಹೆಂಗಿದೆ ಅವ್ರಿಗೆ ಏನ್ ನಮ್ಮಿಂದ ಏನ್ ಸಪೋರ್ಟ್ ಬೇಕು ನಾವ್ ಕರ್ಕೊಂಡ್ ಬಂದ್ವಿ ಎಸ್ಪೆಷಲಿ ಕೋವಿಡ್ ಮುಗದ್ಮೇಲೆ ನಮ್ಮಲ್ಲಿ ತುಂಬಾ ಜನ ಬಂದ್ರು ಯಾಕಂದ್ರೆ ಅವ್ರ್ ಮನೆಗಳು ಕರ್ಕೊಂಡ್ರು ಅವ್ರ ಸಂಸಾರ ಕರ್ಕೊಂಡ್ರು ಮಕ್ಳನ್ ಕರ್ಕೊಂಡ್ರು

During my humanitarian journey, I was also blessed to meet Mother Teresa in my network of service. It was surely the grace of God that our Center for Eye Care Cataract Operations was inaugurated by none other than His Holiness the Dalai Lama. I was humbled and ever grateful that every human being is a manifestation of God. When I started helping the needy, I was serving the body. ಬಿಕಾಸ್ ಇಟ್ ವಾಸ್ ಗುಡ್ ಮೂವತ್ತು ವರ್ಷ ಆಯಿತು ಈ ಕೆಲಸ ಇಲ್ಲಿ ಮೂವತ್ತು ವರ್ಷ ಆಯಿತು ಮತ್ತು ಬಡವರಿಗೆ ಸರ್ವಿಸ್ ನಲವತ್ತು ವರ್ಷ ಆಯಿತು ನಾವು ಈಗ ನೋಡ್ತಾ ಇದ್ದೀನಿ ಐ ವಾಸ್ ಟ್ವೆಂಟಿ ಇಯರ್ಸ್ ಓಲ್ಡ್ ಐ ವಾಸ್ ಟ್ವೆಂಟಿ ಇಯರ್ಸ್ ಓಲ್ಡ್ ಬೆಂಗಳೂರು ಆ ಟೈಮ್ ನಲ್ಲಿ ಬೆಂಗಳೂರಲ್ಲಿ ನಾವು ಪ್ರೊಡ್ಯೂ ಯರ್ ಸೀನ್ ಇಸ್ ಕೋಲ್ಡ್ ಬ್ಯಾಂಗ್ಳೂರ್ ಸ್ವಲ್ಪ ಕೋಲ್ಡ್ ಆಗಿದೆ ಆರ್ ಟೈಮ್ ನಲವತ್ತು ವರ್ಷ ವರ್ಷ ಮುಂಚೆ ಯು ಮಸ್ ಬಿ ನೋಯಿಂಗ್ ಬ್ಯಾಂಗ್ಳೂರ್ ವಾಸ್ ವೆರಿ ಡಿಫ್ರೆಂಟ್ ಟೂ ಮಚ್ ಟು ಮಚ್ ಕೋಲ್ಡ್ ಪೀಪಲ್ ಪೋರ್ ಪೀಪಲ್ ಬರೋರಿಗೆ ಊಟ ಇಲ್ಲ ರಾತ್ರಿ ಕೆಲಸ ಮಾಡೋ ಆದ್ಮೇಲೆ ರೋಡ್ ಅವೆನ್ಯೂ ರೋಡ್ ಚಿಕ್ಪೆಟ್ ಅಲ್ಲಿ ರೋಡ್ ತುಂಬ ಜನ ಊಟ ಮಾಡಿಲ್ಲ ಸುಮ್ಮನೆ ಇತ್ತು ನಾವು ಕೆಂಪೇಗೌಡ ಕಿಟ್ಸ್ ಕೆಂಪು ಕೆಂಪೇಗೌಡ ರೋಡ್ ಐ ಯೂಸ್ ಟು ಟೇಕ್ ದೋಸೆ ರೈಸ್

Sorry, we cannot take. If you give the child, you get out. Don't come back again. ये लाहोम की बात इन कंडीशन में तो अब कसरा भी ओपन अ हो, अवरॉन हो। ये लाहोम नहीं याद तो कंडीशन है ना। यार के ऊँटा है ना, मने है ना, फैमिली है ना, डिस्टिट्यूट है, इंडो, मुस्लिम, क्रिश्चियन डजन मैटर, नो क्वेश्चन, एनी रिलिजन, एनी कास्ट, एनी क्लीन, वो the home opened by is two patients, two, two citizens, two residents. today we are here more than 130, 140, 150 road, um, uh, we have got more than 500 people. total we are today, today touching more than 600 people. we had three homes with 800 people. you uh, can notice that ward open up, they are opening a new children's ward. in bharatata, we have built one more floor.

すい,い,、ねい,いね